ಅರುವೆರಳುದ್ದ ದೇಹವ ಮಾಡಿದೆ ಕರುಣಿ ಬಸವ. ಬೆರೆಸಿ ಬೇರಿಲ್ಲದೆ ಇದ್ದೆ ಬಸವ. ನೆರೆ ನಂಬಿದೆ ನಿಮ್ಮವ ಬಸವ. ಬರುಕಾಯದ ಭ್ರಮೆಯ ಬಿಡಿಸಿದೆಯಲ್ಲ ಬಸವ. ನೀನು ತೃಪ್ತನಾಗಿ ನಾನು ತೃಪ್ತಳಲ್ಲ ಬಸವ. ಸಂಗನ ಬಸವ ಮೂಲ ಕರ್ತೃ ನಾನು ನಿನಗೆ. ವಚನದಲ್ಲಿ ಶಿವಶಕ್ತಿಯ ಕ್ರಿಯಾ ಸ್ವರೂಪವನ್ನು ಅದರ ಆಧಾರವನ್ನು ಹಿಡಿದು ನೀಲಾಂಬಿಕೆಯು ಪರಕ್ರಿಯೆಗಳನ್ನು ಪ್ರತಿಪಾದಿಸಿದ್ದಾಳೆ. ಅನಾದಿಯಲ್ಲಿ ಬೇರೆಯಿಲ್ಲದೆ ಒಂದಾಗಿದ್ದೆ. ಅನಾದಿಯಿಂದ ಬೇರ್ಪಡಿಸಿ ನೀನು ಆದಿಯ ಆಕಾರಕ್ಕೆ ತಂದೆ. ನಿಮ್ಮ ನಂಬಿ ನಿಮ್ಮ ಸಂಗವ ಮಾಡಲು ಕಾಯದ ಭ್ರಮೆಯ ಬಿಡಿಸಿದೆ. ನೀನು ನಿನ್ನ ನಿಜ ಸ್ವರೂಪದಲ್ಲಿ ನಿತ್ಯತ್ವದಲ್ಲಿ ತೃಪ್ತನಾಗಿದ್ದರೂ ನಾನು ತೃಪ್ತಳಾಗಿಲ್ಲ. ನಾನು ಕ್ರಿಯಾರೂಪಾಸಕ್ತಳು. ನಿನ್ನ ಪರಪ್ರಕಾಶದ ಪರಮಾನಂದಕ್ಕೆ ಆದಿಯಾದ ನಾನೇ ಮೂಲ ಕರ್ತೃವೆಂದು ಆದಿ ಅನಾದಿಗಳ ಮೂಲ ಸಂಬಂಧವನ್ನು ಪ್ರತಿಪಾದಿಸಿದ್ದಾಳೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.